ಹಾಯ್ ಫ್ರೆಂಡ್ಸ್, ನಮಸ್ಕಾರ. SCM.3777ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರಾಗಿ ಗುಲಾಬ್ ಜಾಮೂನ್ನ ಸ್ವಲ್ಪನೂ ಒಡಿದಿರ ಸಕ್ಕರೆ ಪಾಕನ ಕರೆಕ್ಟಾಗಿ ಹೀರ್ಕೊಳ್ಳೋ ರೀತಿ ಸ್ಮೂತಾಗಿ ತುಂಬ ನೈಸಾಗಿ ಹೇಗೆ ಜಾಮೂನ್ನ ಮಾಡೋದು ಅಂತ ನೋಡೋಣ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ನನ್ನ ಹೊಸ ವಿಡಿಯೋದ ನೋಟಿಫಿಕೇಷನ್ಗೋಸ್ಕರ. ಮೊದಲಿಗೆ ನಾನಿಲ್ಲಿ ನೋಡಿ ಗುಲಾಬ್ ಜಾಮೂನ್ 175 ಗ್ರಾಮ್ದು ಇನ್ಸ್ಟೆಂಟ್ ಮಿಕ್ಸ್ MTR gulab ಜಾಮ್ನ ತೊಗೊಂಡಿದ್ದೀನಿ. ಈಗ ಅಳತೆ ಮಾಡ್ಕೊಳ್ಳೋಣ. ಫಸ್ಟಿಗೆ ಈ ರೀತಿ ಅಳತೆ ಮಾಡಿ ತೊಗೊಳ್ಳೋದ್ರಿಂದ ಜಾಮೂನ್ನ ಪರ್ಫೆಕ್ಟಾಗಿ ನಾವು ರೆಡಿ ಮಾಡ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಲೋಟದಲ್ಲಿ ಪ್ರೆಸ್ ಮಾಡಿ ಪೌಡರ್ನ ಹಾಕ್ಕೊಳ್ತಾ ಇಲ್ಲ, ಹಾಗೆಯೇ ಪೌಡರ್ನ ಹಾಕ್ಕೊಂಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ತೊಗೊಂಡಿರ್ತಕ್ಕಂಥ ಕಪ್ ಅಳತೆಗೆ 1¼ ಕಪ್ಪಷ್ಟು ಜಾಮೂನ್ ಪೌಡರ್ ನನಗೆ ಸಿಕ್ಕಿದೆ. ಹಾಗೆ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು, ಗಟ್ಟಿ ಹಾಲು ತೊಗೊಂಡಿಲ್ಲ. 1/4 ಕಪ್ಪು ಹಾಲು, 1/4 ಕಪ್ಪು ನೀರನ್ನು ಹಾಕ್ಕೊಂಡ್ಬಿಟ್ಟು ಈಗ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನಾದಕ್ಕೆ ಹೋಗಬಾರ್ದು, ಬರೀ ಬೆರಳುಗಳ ಸಹಾಯದಿಂದನೇ ಆ ಪೌಡರ್ನೆಲ್ಲ ನೀಟಾಗಿ ಸ್ಮೂತಾಗಿ ಕಲಿಸ್ತಾ ಹೋಗಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಳ್ತಾ ನೀಟಾಗಿ ಬೆರಳುಗಳ ಸಹಾಯದಿಂದ ಈ ರೀತಿ ಉಂಡೆ ಮಾಡಿಕೊಂಡು ನಂತರ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ನೀಟಾಗೆಲ್ಲ ಸವರ್ಬಿಟ್ಟು ಒಂದು ಹಸಿ ಬಟ್ಟೆ ಅಥವಾ ಯಾವುದಾದ್ರೂ ಈ ರೀತಿ ಒಂದು ಬೌಲ್ನ ಮುಚ್ಚಿ ಒಂದು 10ರಿಂದ 15 ನಿಮಿಷ ಎತ್ತಿಡಿ. ನೋಡಿ, ಇನ್ನೂ ಇಷ್ಟು ಹಾಲು ಉಳೀತು. ಹಾಲು ಬದಲಾಗಿ ಬರೀ ನೀರಲ್ಲೂ ಬೇಕಾದರೂ ಕಲಿಸ್ಕೊಳ್ಬಹುದು. ನೆಕ್ಸ್ಟ್ ಇಲ್ಲಿ ಒಂದು ಕಡಾಯಿಗೆ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಿಗೆ 2 ಕಪ್ಪು ಸಕ್ಕರೆ, 2 ಕಪ್ಪು ನೀರು, ಸರಿಯಾದ ಅಳತೆಯ ಕ್ರಮ. ನಾನಿಲ್ಲಿ 1¼ ಕಪ್ಪು ಜಾಮೂನ್ ಹಿಟ್ಟು ತೊಗೊಂಡಿರೋದ್ರಿಂದ 2.5 ಕಪ್ಪು ಸಕ್ಕರೆ, 2.5 ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪಾಕನ ಮಾಡೋದ್ರಲ್ಲೇ ಕೆಲವರು ಅಳತೆನ ತಪ್ಪುತ್ತಾರೆ. ಪರ್ಫೆಕ್ಟಾಗಿ ಸಕ್ಕರೆ ಪಾಕನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಈ ಸಕ್ಕರೆ ಎಲ್ಲ ಹಾಕಿದ್ದೀವಲ್ಲ, ಇದಿಷ್ಟು ಕಂಪ್ಲೀಟಾಗಿ ಕರಗಲಿ. ಹೈ ಫ್ಲೇಮ್ ಇಟ್ಕೊಂಡೆ ನೀಟಾಗಿ ಸಕ್ಕರೆ ಎಲ್ಲ ಕರಗೋವರೆಗೂ ಕುದಿಸ್ಕೊಳ್ಳೋಣ. ನೋಡಿ, ಸಕ್ಕರೆ ಎಲ್ಲ ಕರೆಕ್ಟಾಗಿ ಕರಗಿದ ನಂತರ ತೋರಿಸ್ತಾ ಇದ್ದೀನಿ. ಈ ರೀತಿ ಸಕ್ಕರೆ ಎಲ್ಲ ಕರಗಿ ಆ ನಂತರ ಕುದಿ ಬೀಳಬೇಕು. ಸಕ್ಕರೆ ಕುದಿಯುವಾಗ ಅಲ್ಲಿಂದ 2 ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲೇ ಕುದಿಸ್ಕೊಂಡ್ರೆ ನಮಗೆ ಸರಿಯಾದ ಅಳತೆಯ ಸಕ್ಕರೆ ಪಾಕ ರೆಡಿಯಾಗುತ್ತೆ. ಹಾಗೂ ಗೊತ್ತಾಗಲಿಲ್ಲ ಅಂದರೆ ಬೇಕಾದ್ರೆ ಟೈಮ್ ಇಟ್ಕೊಂಡು ಬೇಕಾದರೂ ಕುದಿ ಬಿದ್ದ ನಂತರ 2 ನಿಮಿಷ ಟೈಮ್ ಇಟ್ಕೊಂಡು ನೋಡ್ಕೊಂಡು ಬೇಕಾದರೂ ಪಾಕನ ರೆಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ರೀತಿ ಸೌಟಲ್ಲಿ ಸ್ವಲ್ಪ ಈ ರೀತಿ ಮಾಡಿದರೆ ಅಂಟು ಥರ ಎಣ್ಣೆ ಥರ ಅನ್ನಿಸ್ಬೇಕು. ಅಲ್ಲಿವರೆಗೂ ಕುದಿಸ್ಕೊಂಡು ನಂತರ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ನೋಡಿ, ಸ್ಟವ್ನ ಆಫ್ ಮಾಡಿಕೊಂಡು ಸ್ವಲ್ಪ ಕುಂಕುಮದ ಹೂವನ್ನು ಹಾಕಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಎತ್ತಿಡ್ತಾ ಇದ್ದೀನಿ.
ಈ ಕಡೆ ನೋಡಿ, ಒಂದು 15 ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ ಎಷ್ಟು ಪದ್ರ ಪದ್ರ ಆಗಿ ಒಳಗೆಲ್ಲ ಬಂದಿದೆ ಅಂತ. ಇದೇ ಥರನೇ ಇರಬೇಕು ಜಾಮೂನ್ ಮಾಡೋದಕ್ಕೆ. ಆ ನಂತರ ಸ್ವಲ್ಪ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಫಸ್ಟು ಈ ರೀತಿ ಪೀಸಸ್ನ ಮಾಡಿಕೊಂಡು ಇಟ್ಕೋಬೇಕು. ನಾನು ಮತ್ತೆ ಮತ್ತೆ ಏನು ನಾದುತ್ತಾ ಇಲ್ಲ, ಹಾಗೇ ತೊಗೊಂಡ್ಬಿಟ್ಟು ಈ ರೀತಿ ಉಂಡೆಗಳನ್ನು ಸ್ವಲ್ಪ ಪೀಸಸ್ನ ಮಾಡಿ ಇಟ್ಕೊಂಡು ಆ ನಂತರ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಟನ್ ಬಟ್ಟೆನ ಒದ್ದೆ ಮಾಡಿಬಿಟ್ಟು ಈ ರೀತಿ ಮುಚ್ಚಿ ಇಡಬೇಕು, ಇಲ್ಲಾಂದರೆ ಡ್ರೈ ಆಗಿಬಿಡುತ್ತೆ ಉಂಡೆ ಎಲ್ಲ. ಅದಕ್ಕೋಸ್ಕರ ಇದನ್ನು ಮಾತ್ರ ಮಿಸ್ ಮಾಡ್ಕೊಂಡ್ಲೇಬೇಡಿ ಈ ಟಿಪ್ಪು. ಒದ್ದೆ ಬಟ್ಟೆ, ಅದರಲ್ಲೂ ಕಾಟನ್ ಬಟ್ಟೆ ಅಥವಾ ಒಂದು ಟವಲ್ ಯಾವುದನ್ನ ಈ ರೀತಿ ಮುಚ್ಚಿ ಇಟ್ಕೊಂಡು ನೋಡಿ, ಈ ರೀತಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಸ್ವಲ್ಪ ತೀಡಿ ಆ ನಂತರ ಸ್ವಲ್ಪ ಪ್ರೆಸ್ ಮಾಡಿ ಉಂಡೆನ ರೌಂಡಾಗಿ ಮಾಡ್ಕೋಬೇಕಾಗುತ್ತೆ. ಕೈಗೆ ನಾನು ಎಣ್ಣೆನ ಹಚ್ಕೊಂಡ್ಬಿಟ್ಟು ಈ ರೀತಿ ನೋಡಿ, ಎಲ್ಲಿ ಕೂಡ ಕ್ರಾಕ್ ಇಲ್ಲದೆ ಇರೋ ರೀತಿ ರೌಂಡ್ ಉಂಡೆ ಮಾಡಿಬಿಟ್ಟು ಆ ಹಸಿ ಬಟ್ಟೆ ಕೆಳಗೆ ಇಡ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಉಂಡೆನ ತೊಗೊಂಡ್ಬಿಟ್ಟು ಕೈಗೆ ಎಣ್ಣೆನ ಹಚ್ಕೊಂಡು ಸ್ವಲ್ಪ ಲೈಟಾಗಿ ತೀಡಿಬಿಟ್ಟು ಈ ರೀತಿ ಆ ನಂತರ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ತಾ ರೌಂಡ್ ಮಾಡ್ಕೋಬೇಕು. ಮೇಲೆ ಮೇಲೆ ರೌಂಡ್ ಮಾಡಿದರೆ ತುಂಬ ಹರಳ್ಕೊಂಬಿಡುತ್ತೆ ಜಾಮೂನು ಎಣ್ಣೆಗೆ ಹಾಕ್ತಿದ್ದಂಗೆ. ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ರೌಂಡ್ ಮಾಡಿಕೊಂಡ್ರೆ ಆಯಿತು. ಹಾಗಂತ ತುಂಬ ಪ್ರೆಸ್ ಮಾಡೋದು ಬೇಕಾಗಲ್ಲ. ಆ ನಂತರ ಇಲ್ಲಿ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಯಾವಾಗಲೂ ಜಾಸ್ತಿ ಕಾದಿರಬಾರ್ದು. ಹಾಗೆ ಸ್ವಲ್ಪ ಎಣ್ಣೆ ಕಾದ ನಂತರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ. ನೋಡಿ, ಈ ರೀತಿ ಉಂಡೆ ಹಾಕ್ತಿದ್ದಂಗೆ ಸೈಡಿಗೆಲ್ಲ ನೊರೆ ಥರ ಬರಬೇಕು. ಈ ರೀತಿಯಾಗಿ ಎಣ್ಣೆ ಕಾದಿರಬೇಕು. ತುಂಬ ಜಾಸ್ತಿ ಎಣ್ಣೆ ಕಾದ್ಬಿಟ್ರೆ ಬೇಗನೆ ಹಾಕ್ತಿದ್ದಂಗೆ ಬೇಗ ಕಲರ್ ಚೇಂಜ್ ಆಗಿ ಕಪ್ಪಾಗ್ಬಿಡುತ್ತೆ, ಒಳಗೆಲ್ಲ ಹಂಗೆ ಗಂಟು ಗಂಟು ಹಾಗೆ ಉಳಿದ್ಬಿಡುತ್ತೆ ಜಾಮೂನಲ್ಲಿ. ಅದಕ್ಕೋಸ್ಕರ ಒಂದು ಅಳತೆಯಲ್ಲಿ ಎಣ್ಣೆನ ಕಾಯಿಸ್ಕೋಬೇಕಾಗುತ್ತೆ. ಆ ಎಲ್ಲ ಉಂಡೆಗಳನ್ನು ಹಾಕಿದ ನಂತರ ನೋಡಿ, ಈ ರೀತಿ ಸೈಡಲ್ಲಿ ಎಣ್ಣೆನ ಹಗಲಾಡಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಎಲ್ಲ ಉಂಡೆಗಳು ಸಮಾನವಾಗಿ ಒಂದೇ ಸಲಕ್ಕೆ ಫ್ರೈ ಆಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಮಾಡೋದ್ರಿಂದ ನೋಡಿ ಎಲ್ಲ ಒಟ್ಟಿಗೆ ತಿರುಗ್ತಾ ಇದ್ದಾವೆ. ನಾವು ಜಾಮೂನ್ನೇ ಬಿಡಿಸಿ ಈ ರೀತಿ ತಿರುಗ್ಸೋಕ್ಕೆ ಹೋದರೆ ಒಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಅವಾಗವಾಗ ಅಗಲಾಡಿಸ್ತಾ ಇರಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ. ಲೋ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಈ ರೀತಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ಜಾಮೂನು. ಸ್ವಲ್ಪ ಪೇಷನ್ಸಿಂದ ಮಾಡಿದರೆ ಜಾಮೂನಂತೂ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ನೋಡಿ, ಈ ರೀತಿ ಎಣ್ಣೆಯಿಂದ ತೆಗೆದ ಕೂಡಲೇ ಸಕ್ಕರೆ ಪಾಕಕ್ಕೆ ಯಾವಾಗ ಹಾಕಬೇಕಪ್ಪ ಅಂತಂದರೆ ಹೇಳ್ತೀನಿ ನೋಡಿ. ಇಲ್ಲಿ ಸಕ್ಕರೆ ಪಾಕ ಏನಾದರೂ ತುಂಬ ಬಿಸಿ ಇತ್ತು ಅಂತಂದರೆ ಜಾಮೂನ್ ಉಂಡೆಗಳು ಸ್ವಲ್ಪ ತಣ್ಣಗಾದ ನಂತರ ಸೇರಿಸ್ಕೊಳ್ಳಿ. ಹಾಗೆ ಸಕ್ಕರೆ ಪಾಕ ಏನಾದರೂ ಕಂಪ್ಲೀಟಾಗಿ ತಣ್ಣಗಾಗಿತ್ತು ಅಂತಂದರೆ ಸ್ವಲ್ಪ ಬಿಸಿ ಮಾಡಿ, ಸ್ವಲ್ಪ ಬೆಚ್ಚಗಿರೋ ಪಾಕಕ್ಕೆ ಡೈರೆಕ್ಟಾಗಿ ಎಣ್ಣೆಯಿಂದ ತೆಗೆದ ಕೂಡಲೇ ಜಾಮೂನು ಉಂಡೆಗಳನ್ನು ಸಕ್ಕರೆ ಪಾಕಕ್ಕೆ ಸೇರಿಸಬೇಕಾಗುತ್ತೆ. ಹಾಕಿದ ಮೇಲೆ ಈ ರೀತಿ ಸೌಟಿಂದ ಪಾಕನೆಲ್ಲ ಮೇಲೆ ಹಾಕಿಬಿಟ್ಟು ಒಂದೆರಡು ತಾಸಾತು ಈ ರೀತಿ ಮುಚ್ಚಳ ಮುಚ್ಚಿ ಇಟ್ಬಿಡಿ. ಪ್ರತಿ ಸಲನೂ ಹಾಕಿದ ನಂತರ ಮುಚ್ಚಿನೇ ಇಡಬೇಕಾಗುತ್ತೆ. ನೋಡಿ, ಒಂದೆರಡು ತಾಸು ಮೇಲೆ ಆದ ನಂತರ ನಾನು ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಜಾಮೂನು ರೆಡಿಯಾಗಿದೆ. ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ನೆಂದಿರ್ತಕ್ಕಂಥ ಜಾಮೂನು ನೋಡ್ತಾ ಇರ್ಬೋದು. ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಸೂಪರಾಗಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಇದೇ ಥರ ಹೊಸ ವೀಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.